ಸರ್, ಈಗ ಆಗಲೇ ಒಂದು ವರ್ಷ ಒಂದು ತಿಂಗಳು ಮೇಲಾಗೋಯ್ತು ನಮ್ಮ ಬಾಡಿ ಹೋಗಿ. ಹಿಂದೆ ನಾವಿದ್ದಾಗ ನೀವು ಮಾಜಿ ಶಾಸಕರಿದ್ರಿ, ಏನು ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿ ಏನು ಎಲ್ಲ ಸ್ಟ್ರೈಕ್ ಮಾಡಿ ಪ್ರತಿಭಟನೆ ಮಾಡಿ ಅದು ಮಾಡಿ ಇದು ಮಾಡಿ ನಾನು ಬಂದಮೇಲೆ ಇದು ಮಾಡಿಬಿಡ್ತೀನಿ ಅಂತ ಬಂದಿದ್ದು ಹೊಸ್ತ್ರಲ್ಲಿ ಒಂದು ಮೀಟಿಂಗ್ ಎರಡು ಮೀಟಿಂಗು ಬರಬರ ಅಂತ ಮಾಡ್ಬಿಟ್ಟು ಏನಾದ್ರು ಕಿಂಚಿತ್ ಬದಲಾವಣೆ ಆಗಿದೆ. ನಮ್ಮ ಬಾಡಿದ್ದಾಗಾರು ಅಧಿಕಾರಿಗಳನ್ನ ಕೇಳೋ ಶಕ್ತಿ ಇತ್ತು, ಮೀಟಿಂಗಲ್ಲಿ ಕೇಳ್ತಾ ಇತ್ತು, ಅವ್ರಿಗೊಂದು ಭಯ ಇತ್ತು, ಸಾರ್ವಜನಿಕರು ಬಂದರೆ ಕೂತ್ಕೊಂಡು ಕೆಲಸ ಮಾಡಿಸ್ಕೊಡೋ ಆಗ್ತಿತ್ತು. ಈಗ ನೀವೇ ಎಷ್ಟು ಜನ ಪತ್ರಕರ್ತರು ದಿನ ಬೆಳಗಿದ್ರೆ ಪುರಸಭಾ ಕಚೇರಿಗೆ ಬರ್ತಾ ಇದ್ದೀರಾ, ಏನು ಕೆಲಸ ಆಗ್ತಾ ಇದೆ, ಇವತ್ತು ಪುರಸಭೆ ಪರಿಸ್ಥಿತಿ ಏನಿದೆ? ನೀವು ಇದನ್ನು ಚೇಂಜ್ ಮಾಡೋದಕ್ಕೆ ನಿಮಗೆ ಎಮ್ ಎಲ್ ಎ ಅಂತ ಶಕ್ತಿ ಇದೆ. ಇಲ್ಲ ಆಡಳಿತದ ಬಗ್ಗೆ ನೀವು ಯಾವತ್ತಾದ್ರು ಅದ್ರ ಬಗ್ಗೆ ಗಮನ ಹರಿಸಿದ್ದೀರಾ? ಸಾರ್ವಜನಿಕರು ಬಂದು ಇಲ್ಲಿ ನೊಂದೋಗ್ತಿದಾರಲ್ಲ, ಅಲಿತಾ ಇದ್ದಾರಲ್ಲ, ಈಗ ನಮ್ಮಲ್ಲಿ ನಮಗೆ ಈಗ ಬಾಡಿ ಇಲ್ಲ, ನಮ್ಮಲ್ಲಿ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋಕೆ ಅಧಿಕಾರ ಇಲ್ಲ, ಏನು ಕೆಲಸ ಕಾರ್ಯಗಳಾಗ್ದಿರ ಆಗ್ತಿದೆಯಲ್ಲ, ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಕಿಂಚಿತ್ತಾದ್ರು ಗಮನ ಇದೆಯಾ? ಆದ್ದರಿಂದ ಗಾಜಿನ ಮನೆಯಲ್ಲಿ ಕೂತ್ಕೊಂಡು ಕಲ್ಲೊಡೆಯೋದು ಬೇರೆಯವರಿಗೆ ಅದು ಸೂಕ್ತ ಅಲ್ಲ ಅಂತ ನಾನಾದರೂ ಭಾವಿಸ್ತಾ, ದಯಮಾಡಿ ಇನ್ನು ಮುಂದಕ್ಕಾದರೂ ಇವನ್ನೆಲ್ಲ ಸಪ್ನ ತಪ್ಪುಗಳನ್ನು ಸರಿಪಡಿಸಿ, ನೀವು ಶಾಸಕರಿದ್ದೀರಿ, ನಿಮ್ಮ ಕೈ ಕೂಡ ನಮ್ಮ ಜೊತೆ ಅಭಿವೃದ್ಧಿಗೆ ಸೇರಬೇಕಾಗ್ತದೆ. ನಾವು ಕೂಡ ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ರಾಜಕಾರಣ ಮಾಡ್ದಿರಾ ಜೊತೇಲಿರ್ತೀವಿ. ನೀವೆಲ್ಲರನ್ನೂ ಒಟ್ಟಿಗೆ ತಗೊಂಡೋಗ್ತೀರೋ ಅನ್ನೋ ವಿಶ್ವಾಸ ನಮಗಿದೆ ಅಂತ ಈ ಮುಖಾಂತರ ಕೇಳ್ತೀನಿ. ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ಎಲ್ಲ ನನ್ನ ಆತ್ಮೀಯ ಪುರಸಭಾ ಸದಸ್ಯರುಗಳೇ ಹಾಗೂ ನಮ್ಮ ಕರೆಗೆ ಹೋಗೊಟ್ಟು ಇಲ್ಲಿ ಆಗಮಿಸಿರುವ ಎಲ್ಲ ನನ್ನ ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ಈಗಾಗಲೇ ವಿಚಾರನ ರೂಪೇಶ್ ಅವರು ಹೇಳಿದ್ದಾರೆ. ಪ್ರತಿ ಬಾರಿ ಮುನ್ಸಿಪಲ್ನಲ್ಲಿ ಲೋಕಲ್ ಬಾಡಿ ಇರ್ತಾಯಿತ್ತು, ನಮ್ಮದೇ ಒಂದು ಸರ್ಕಾರ ಇದ್ದಾಗೆ ಮಾಗಡಿ ಏರಿಯಾ. ಅಲ್ಲಿ ನಾವು ಆ್ಯಕ್ಷನ್ ಪ್ಲ್ಯಾನ್ ಅಪ್ರೂವಲ್ ಮಾಡಿ ಜನರಲ್ ಬಾಡಿ ಮೀಟಿಂಗಲ್ಲಿ ಅಧ್ಯಕ್ಷರ ಅಪಾಯಿಂಟ್ಮೆಂಟ್ ಮಾಡಿ ಕಳಿಸ್ತಾ ಇದ್ದು. ಅವತ್ತು ನಾವು ನಮ್ಮ ಬಾಡಿ ಅಧಿಕಾರದಲ್ಲಿದ್ದಾಗೂ ಸಹ ಎಮ್ ಎಲ್ ಎ ಯಾರು ಇರಲಿ, ಎಮ್ ಎಲ್ ಎ ಅವ್ರು ಯಾರೂ ಇದಕ್ಕೆ ತಲೆ ಹಾಕ್ತಾ ಇರಲಿಲ್ಲ. ಯಾರಿಗೂ ಏನು ದ್ರೋಹ ಆಗ್ದಂಗೆ, ಯಾರಿಗೂ ಅನ್ಯಾಯ ಆಗ್ದಂಗೆ, ಏನೋ ಒಂದು ಐವತ್ತು ಸಾವಿರ ಯಾವುದೋ ಒಂದು ಕೆಲಸಕ್ಕೆ ಜಾಸ್ತಿ ಆಗಿರ್ಬೋದು, ನಾನು ಐವತ್ತು ಸಾವಿರ ವ್ಯತ್ಯಾಸ ಆಗೋದು ಬಿಟ್ಟರೆ ಇಂಥ ವಾರ್ಡ್ ಕೈ ಬಿಟ್ಟರು ಅಂತ ಉದ್ದೇಶಪೂರ್ವಕವಾಗಿ ಯಾವುದೂ ಬಿಟ್ಟು ಇವತ್ತವರೆಗೂ ಯಾವುದೂ ಕೆಲಸ ಮಾಡಿ ಸುಧಾರಣೆ ಇಲ್ಲ. ನಮಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ fifteen finance action plan approval ಆಗಿರೋ ಕಾಪಿ ಇಲ್ಲಿದೆ. ಪ್ರತಿಯೊಂದು ನೀವು ನೋಡ್ಬೋದು, ಇದರಲ್ಲಿ ಪ್ರತಿಯೊಂದು ವಾರ್ಡ್ಗೂ ಏನು ಈಕ್ವಲ್ ಬಂದಿದೆ, ಪ್ರತಿ ಇಪ್ಪತ್ತ್ಮೂರು ವಾರ್ಡ್ಗೂ ಅದನ್ನು ತಲುಪಿಸಿದ್ದೀವಿ. ಅವರಿಗೆ ನಿಮ್ಮ ನಮಗೆ ಜನ ಏನು ಮತ ಹಾಕಿರ್ತಾರೆ, ಆ ವಾರ್ಡ್ ಪ್ರತಿನಿಧಿ ಯಾರಿರ್ತಾರೆ ಅವರಿಗೆ ಅಲ್ಲಿಗೆ ಏನು ಕೆಲಸ ಅನಿವಾರ್ಯ ಇರ್ತದೆ, ಯಾವ್ದು ಅವಶ್ಯಕತೆ ಇರ್ತದೆ ಅನ್ನೋದು ಗೊತ್ತಿರ್ತದೆ.
ಮೊದಲನೇದಾಗಿ ಒಂದು ನೀರು ಬರಲಿಲ್ಲ ಅಂದರೂ ಕೌನ್ಸಿಲರ್ ಫೋನ್ ಮಾಡ್ತಾರೆ, ಮೋರಿ ಬ್ಲಾಕ್ ಆದ್ರೂ ಕೌನ್ಸಿಲರ್ ಕರೀತಾರೆ, ರೋಡ್ ಇಲ್ಲ ಅಂದರೂ ಅವರೇ ಬರ್ತಾರೆ, ಲೈಟ್ ಇಲ್ಲ ಅಂದರೂ ಅವ್ರನ್ನೇ ಕೇಳೋದು, ಯಾರು ಎಮ್ ಎಲ್ ಎ ಅವ್ರ ಹತ್ರಕ್ಕೆ ಹೋಗೋದಿಲ್ಲ. ದಯಮಾಡಿ ಶಾಸಕರು ಹಿಂದೆಯಿಂದ ಬಂದಿರೋಂಥದ್ದು ಅದನ್ನು ಬದಿಗೊತ್ತಿ ಏನು ನೀವು ಮಲತಾಯಿ ಧೋರಣೆ ಮಾಡ್ತಾಯಿದ್ದೀರಿ, ದಯಮಾಡಿ ಇದನ್ನು ಇಲ್ಲಿಗೆ ನಿಲ್ಲಿಸಬೇಕು. ಇವತ್ತಿಗೆ ನಾವು J D S B J P ಏನು ನಮ್ಮ ಹಳೆ ಬಾಡಿ ಇತ್ತು, ಇವತ್ತಿಗೂ ಕೂಡ ನಾವು ಮೆಜಾರಿಟಿ ಇದ್ದೀವಿ ಅನ್ನೋದನ್ನ ನಿಮ್ಮ ಗಮನಕ್ಕಿರಲಿ. ನಮ್ಮ ಅಧ್ಯಕ್ಷರ ಕ್ಯಾಟಗರಿ ವಿಚಾರ ಕೋರ್ಟ್ನಲ್ಲಿರೋದ್ರಿಂದ ನಮಗೆ ಬಾಡಿ ಫಾರ್ಮೇ ಇಡೀ ರಾಜ್ಯದಲ್ಲಿ ಬಾಡಿ ಫಾರ್ಮೇಷನ್ ಆಗಿಲ್ಲ. ಅದನ್ನು ಅಡ್ವಾಂಟೇಜ್ ತಗೊಂಡು ನೀವು ನಾವು ಎಮ್ ಎಲ್ ಎ ಇದ್ದೀವಿ ಅಂತೇಳಿ ನೀವು ಈ ಕೆಲಸ ಮಾಡಿದ್ರೆ ಸರಿ ಬಂದಲ್ಲ. ಈಗ ಇಂಜಿನಿಯರು ಪ್ರತಿ ವಾರ್ಡ್ಗೂ ಬಂದು ಇಷ್ಟು ಲಕ್ಷದ ಕೆಲಸ ಏನು ಮಾಡಬೇಕು ಅಂತೇಳಿ ಜನಗಳ ಮುಂದೆ ಆಯಾ ಸದಸ್ಯರು ನಿಲ್ಲಿಸ್ಕೊಂಡು ಟೇಪ್ ಹಿಡಿದು ಅಳತೆ ಹಾಕಿ ನಾವು ಆ ಜನಕ್ಕೆ ಹೇಳಿ ಬಂದಿದ್ವಿ. ಇಲ್ಲಿಂದ ನೋಡಿ ಇದೊಂದು ಮೋರಿ ಆಗ್ತದೆ, ಇದೊಂದು ರೋಡ್ ಆಗ್ತದೆ, ಈಗ ಸೇರಿಸಿದ್ವಿ, ಇನ್ನೇನು ಆಗೋಗ್ತದೆ ಅಂತ. ಇವತ್ತು ನೀವು ಆಕ್ಷನ್ ಪ್ಲಾನ್ ಅಪ್ರೂವಲ್ ಆಗಿರೋದನ್ನ ಕ್ಯಾನ್ಸಲ್ ಮಾಡಿ ಹೊಸ ಆಕ್ಷನ್ ಪ್ಲಾನ್ ಅಪ್ರೂವಲಿಗೆ ಕಳಿಸಿದ್ದೀರಲ್ಲ, ನಿಮಗೆ ಬೇಕಾದ ಕಡೆ ನಾಲ್ಕು ವಾರ್ಡಿಗೆ ಹಾಕಿ ಕಳಿಸಿದ್ದೀರಲ್ಲ, ನಾವು ಅವತ್ತು ಅವ್ರ ಜನಗಳಿಗೆ ಏನು ಉತ್ತರ ಕೊಡಬೇಕು? ಆಮೇಲೆ ದಯಮಾಡಿ ಶಾಸಕರಿಗೆ ವಿನಂತಿ ಮಾಡ್ತೀವಿ, ನೀವು ಕಾಂಗ್ರೆಸ್ ಸದಸ್ಯರಿಗೆ, ಕಾಂಗ್ರೆಸ್ ಮುಖಂಡರುಗಳಿಗೆ ಮಾತ್ರ ಶಾಸಕರಲ್ಲ, ನಮಗೂ ಕೂಡ ಶಾಸಕರಿದ್ದೀರಿ. ನಮ್ಮ ವಾರ್ಡಲ್ಲಿ ಪ್ರತಿಯೊಬ್ಬರು ವಾರ್ಡಲ್ಲಿ ಮತ ಹಾಕ್ದವ್ರಿಗೂ ನೀವೇ ಶಾಸಕರು, ಮತ ಹಾಕ್ತಿಲ್ದವ್ರಿಗೂ ನೀವೇ ಶಾಸಕರು. ಅದನ್ನು ಪಕ್ಷಾತೀತವಾಗಿ ನಡ್ಸ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ಮ ತಲೆ ಮೇಲೆ ಇರ್ತದೆ. ಆದರೆ ನೀವು ಆ ರೀತಿ ಮಾಡ್ತಾ ಇಲ್ಲ. ಈಗ ವಾರ್ಡ್ ನಂಬರ್ ಹದಿನಾರರಲ್ಲಿ ರೂಪೇಶ್ ಕೊಟ್ಟಿದ್ದ ವರ್ಕ್ ಬೇರೆ, ಸದಸ್ಯ ವಿಜಯಲಕ್ಷ್ಮಿ ರೂಪೇಶ್ ಅವರು ಮಾಜಿ ಅಧ್ಯಕ್ಷರು. ಆದರೆ ನಿಮ್ಮ ಕಚೇರಿ ಇದೆ ಅಂತ, ನಿಮ್ಮ ಕಚೇರಿ ನಿಮ್ಮ ಮನೆ ಇದೆ ಅಂತ ಹಿಂದೆಗಡೆಗೆ ನೀವು ವಾರ್ಡ್ ನಂಬರ್ ಹದಿನಾರು ನಾವು ಜೆ ಡಿ ಎಸ್ಗೆ ಹಾಕಿಲ್ವ ಅಂತ ನೀವು ಕೇಳ್ಬೋದು, ಜೆ ಡಿ ಎಸ್ ವಾರ್ಡ್ಗೆ ಹಾಕಿಲ್ವ ಅಂತ. ಆದರೆ ಅವರು ಕೊಟ್ಟಿದ್ದ ವರ್ಕ್ ಇಲ್ಲ ಅಲ್ಲಿ. ಇವರು ಆಫೀಸಿಗೆ ತೊಂದರೆ ಆಗಬಾರ್ದು ಅಂತೇಳಿ ರಸ್ತೆ ಮತ್ತು ಚರಂಡಿಗೆ ಹಾಕ್ಕೊಂಡಿದ್ದಾರೆ. ಆ ವಾರ್ಡ್ ಸದಸ್ಯರನ್ನು ಕನ್ಸಲ್ಟ್ ಮಾಡೋದಾಗಲಿ ನೀವು ಯಾವ ವರ್ಕ್ ಮಾಡಬೇಕಾಗಿರೋದಿಲ್ಲ. ಹಾಗೆ ಏಕಾಏಕಿ ನಿರ್ಧಾರಗಳನ್ನು ದಯಮಾಡಿ ತಗೋಬಾರ್ದು. ಇದ್ರ ವಿರುದ್ಧ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವೊಂದು ಎಲ್ಲ ಅರ್ಜಿಯನ್ನು ಕೊಡ್ತಾ ಇದ್ದೇವೆ. ಇವೆಲ್ಲ ಭಾಳಷ್ಟು ದಿನ ನಡೆಯೋದಿಲ್ಲ. ನಮ್ಮ ನೀವು ಅಧಿಕಾರಕ್ಕೆ ಬಂದು ಶಾಸಕರಾದ ವಸ್ತ್ರಲ್ಲೇ ನಗರೋತ್ಥಾನ ಕೆಲಸ ಮಾಡ್ತೀನಿ ಅಂತ ತೊಂದರೆ ಕೊಟ್ರಿ. ನನ್ನ ವಾರ್ಡಲ್ಲೇ ಒಂದು ರೋಡ್ ಹಾಕ್ಬೇಕಾಯ್ತು, ನಿಲ್ಲಿಸಿ ಡೈವರ್ಟ್ ಮಾಡಿದ್ರಿ. ಅವತ್ತು ಜನಕ್ಕೆ ರೋಡ್ ಮಾಡಿಸ್ತೀವಿ ಅಂತೇಳಿ ಇವತ್ತು ನಾವು ಇದು ಮಾಡ್ತಿಲ್ಲ. ಆಯಿತು, ಏನೋ ಆಯಿತು, ವ್ಯತ್ಯಾಸ ಆಯಿತು, ಇನ್ನೊಂದ್ಸಲ ಏನೋ ಸರಿಪಡಿಸ್ಕೊಬೇಡೋಣ ಅಂತಿದ್ರೆ ಈಗ ನಮಗೆ ಯಾವ ಗ್ರ್ಯಾಂಟು ಬೇರೆ ಬರೋಲ್ಲ. ಈ ಸರ್ಕಾರ ಬಂದಮೇಲೆ ತರ್ಟಿ ಫಿಫ್ಟೀನ್ ಫೈನಾನ್ಸ್ ಬಿಟ್ಟರೆ ಏನು ಪುರಸಭೆಗೆ ಅಂತ ವರ್ಷ ವರ್ಷ ಕೊಡ್ತಾರೆ, ಅದು ಬಿಟ್ಟರೆ ಸ್ಪೆಷಲ್ ಗ್ರ್ಯಾಂಟ್ ಯಾವುದೂ ಇಲ್ಲ. ಮಾಗಡಿನಲ್ಲಿ ಪುರಸಭಾ ನಿಧಿನೂ ಇಲ್ಲ.
ಆ ಬರೋ <clears throat> ಮೂರು ಕಾಸನ್ನ ನೀವು ಡೈವರ್ಟ್ ಮಾಡ್ಕೊಂಡ್ಬಿಟ್ಟು ನಿಮ್ಗೆ ಬೇಕಾದ ಕಡೆ ಹಾಕ್ಕೊಂಡ್ರೆ ನಾವು ಬಡಪಾಯಿಗಳು, ಕೌನ್ಸಿಲರ್ಗಳು ಏನಾಗಬೇಕು? ಜನಕ್ಕೆ ಹೇಗೆ ಮುಖ ತೋರಿಸ್ಬೇಕು? ಈಗ ನಿಮ್ಮ ನೀವು ಸ್ಪೆಷಲ್ ಗ್ರ್ಯಾಂಟ್ ತಗೊಂಬನ್ನಿ, ಒಂದು ಕೋಟಿ ಅಲ್ದಿರ ಹತ್ತು ಕೋಟಿ ತಗೊಂಬನ್ನಿ, ನಿಮ್ಗೆ ಅವಶ್ಯಕತೆ ಇರೋ ಕಡೆ ಹಾಕ್ತೀವಿ, ನಮ್ಮ ತಕರಾರಿಲ್ಲ. ನಿಮ್ಮ ಶಕ್ತಿ, ನೀವು ಎಮ್ ಎಲ್ ಎ ಇದ್ದೀರಿ, ನಿಮ್ಮ ಸರ್ಕಾರ ಇದೆ, ನೀವು ಹತ್ತು ಕೋಟಿ ಬೇಕಾದ್ರೆ ಗ್ರ್ಯಾಂಟ್ ತಗೊಂಬನ್ನಿ. ನಿಮಗೆ ಎಲ್ಲಿ ದೊಡ್ಡ ದೊಡ್ಡ ವರ್ಕ್ ಆಗಬೇಕು, ಟೌನ್ ಇಂಪ್ರೂವ್ಮೆಂಟ್ ಆಗಬೇಕು, ನಾವು ಅಭಿವೃದ್ಧಿಗೆ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ರಾಜಕಾರಣ ಚುನಾವಣೆ ಬಂದಾಗ ಮಾತ್ರ ರಾಜಕಾರಣ ಮಾಡಿ ನಮಗೆ ಅಭ್ಯಾಸ. ಬೂತ್ ಆರು ಗಂಟೆಗೆ ಎತ್ಕೊಂಡು ಹೋದ್ಮೇಲೆ ನಾವು ಚುನಾವಣಾ ರಾಜಕಾರಣ ಅಲ್ಲೂ ಮುಗಿಸ್ತೀವಿ. ಅದಾದಮೇಲೆ ನಾವೆಲ್ಲ ಜೊತೆಲಿ ಸೇರಿ ಅಭಿವೃದ್ಧಿಗೆ ಕೈ ಜೋಡಿಸ್ತಾ ನಿದರ್ಶನಗಳು ಹಿಂದೆ ಎಲ್ಲ ಇದೆ. ನೀವು ಕೆಲಸ ಮಾಡಿ, ನಾವು ನಿಮ್ಮ ಜೊತೆ ಕೈ ಜೋಡಿಸೋಣ. ನೀವು ಎಲ್ಲಿ ಎಲ್ಲರನ್ನೂ ಸಭೆ ಕರೀರಿ, ಎಲ್ಲಿ ದೊಡ್ಡ ಕೆಲಸಗಳಾಗಬೇಕು, ಈಗ ಬರೋದೇ ನಮಗೆ ಮೂರು ಲಕ್ಷ ಐದು ಲಕ್ಷದಲ್ಲಿ ಎಷ್ಟೋ ಕೆಲಸಕ್ಕೆ ಆಗಲ್ಲ. ನೀವು ಸ್ಪೆಷಲ್ ಗ್ರ್ಯಾಂಟ್ ತಂದು ಮಾಡಿ, ನಾವು ವಿರೋಧ ಮಾಡಲ್ಲ ಅದಕ್ಕೆ. ಆದರೆ ನಮ್ಮ ಜೋಬಿಗೆ ನಮಗೆ ತಟ್ಟೆಗೆ ಹಾಕಿರೋ ಅನ್ನನ ಕಿತ್ಕೊಳ್ಳೋಂಥ ಕೆಲಸ ದಯಮಾಡಿ ಮಾಡಬೇಡಿ. ನಿಮ್ಮ ಮಲ್ತಾರ ಮಲ್ತಾಯಿ ಧೋರಣೆಯನ್ನು ಹೀಗೆ ಮಾಡಿದ್ದೀರಿ. ಆಮೇಲೆ ನನಗನ್ಸುತ್ತೆ ಇವರು ನುಡಿದಂತೆ ನಡೆಯುವ ಶಾಸಕರು ಅಂತ ನಾನಂತೂ ತಿಳ್ಕೊಂಡಿದ್ದೀನಿ. ಒಂದ್ಸಲಿ ಭಾಷಣ ಮಾಡಿದ್ರಲ್ಲ, ನಮ್ಗೆ ಎಲ್ಲಿ ಲೀಡ್ ಬರಲ್ಲ, ನಾನು ಯೋಚನೆ ಮಾಡ್ಬೇಕಾಗ್ತದೆ ಅಂತ. ಈಗ ಎಲ್ಲಿ ಲೀಡ್ ಬರಲ್ಲ ಅಂತೇಳಿ ನಮ್ಮ ವಾರ್ಡ್ಗಳೆಲ್ಲ ಕೆಲಸ ಕಿತ್ತಾಕ್ಬಿಟ್ರೆ ಅಲ್ಲಿ ನಿಮ್ಮ ಮುಖಂಡರುಗಳ ಪರಿಸ್ಥಿತಿ ಏನು? ಇವತ್ತು ನಾವು ಜನಕ್ಕಿದ್ದು ಎರಡು ತೊಗೊಂಡೋಗಿ ತೋರಿಸ್ತೀವಿ, ನೋಡಿ ಸ್ವಾಮಿ ನಾವು ಹಾಕಿದ್ದು ಎಮ್ ಎಲ್ ಎ ಕ್ಯಾನ್ಸಲ್ ಮಾಡೋದು. ಮತ್ತು ನೀವು ಚುನಾವಣೆಗೆ ಹೋಗಂಗಿಲ್ವಾ? ನೀವು ಜನಕ್ಕೆ ಓಟ್ ಕೇಳಂಗಿಲ್ವಾ? ಅಲ್ಲಿರೋ ಜನ ನೀವು ಯಾರು ಓಟ್ ಹಾಕಲ್ವಾ? ಎಲ್ಲ ನಮಗೆ ಹಾಕ್ಬಿಡ್ತಾರ? ನಿಮ್ಮವ್ರು ಯಾರು ಇಲ್ವಾ? ನಿಮ್ಗೆ ಹಾಕೋ ಜನ ಇಲ್ವಾ? ಪ್ರತಿ ವಾರ್ಡಲ್ಲೂ ಪಾರ್ಟಿ ಅಂತ ಇರ್ತದೆ. ನಿಮಗೆ ಬೇಕಾದ ಕಾರ್ಯಕರ್ತರು ನಿಮ್ಗೆ ಇರ್ತಾರೆ, ನಮಗೆ ಬೇಕಾದವ್ರು ನಮ್ಗೆ ಇರ್ತಾರೆ. ವೋಟರ್ಸ್ ನೀವು ಸರಿ ನಿಮ್ಗೆ ಹಾಕ್ತಾರೆ, ನಾವು ಸರಿ ಅಂದ್ರೆ ಎಲ್ಲ ಕಡೆನೂ ಇರ್ತಾರೆ. ಈಗ ನೀವು ಈ ರೀತಿ ಏಕಪಕ್ಷೀಯ ನಿರ್ಧಾರ ತಗೊಂಡಾಗ ನೀವು ಅವ್ರಿಗೆ ಏನು ಉತ್ತರ ಕೊಡ್ತೀರಿ? ಅವ್ರಿಗೆ ಯಾವ ರೀತಿ ಉತ್ತರ ಕೊಡ್ತೀರಿ? ಪದೇ ಪದೇ ಯಾಕೆ ನಮ್ಮನ್ನು ಟಾರ್ಗೆಟ್ ಮಾಡಿ ಅನ್ಯಾಯ ಮಾಡ್ತಿದ್ದೀರಿ? ದಯಮಾಡಿ ಇದನ್ನು ನಿಲ್ಲಿಸಿ. ನಾವು ಹಿಂದೆ ನಂಬಾಡಿದ್ದಾಗೂ ಕೂಡ, ನೀವು ಶಾಸಕರಿದ್ದಾಗೂ ಕೂಡ ನಿಮ್ಮನ್ನು ವಿಶ್ವಾಸ ತಗೊಂಡು ನಾವು ಕೆಲಸ ಮಾಡಿದ್ದೀವಿ, ಅದು ನಿಮಗೂ ಗೊತ್ತು. ಅದೇ ಕೆಲಸನ ದಯಮಾಡಿ ಆಗಬೇಕು. ಇದೇ ಕೆಲಸ ನಮ್ದೇನಾದ್ರು ಬಾಡಿ ಇದ್ದಿದ್ರೆ ನಾವು ನಿಮ್ಗೆ ಅವಶ್ಯಕತೆ ಇರಲಿಲ್ಲ, ಆ್ಯಕ್ಷನ್ ಪ್ಲಾನ್ ನಮ್ಮ ಬಾಡಿನಲ್ಲಿ ಅಪ್ರೂವಲ್ ಮಾಡ್ಕೋತಿದ್ದೋ. ಅವತ್ತು ನಾವೇನಾದರೂ ನಮ್ಮ ನಮ್ಮ ಸದಸ್ಯರಿಗೆ ಮಾತ್ರ ಹಾಕಿ ನಿಮ್ಮವ್ರಿಗೆ ಹಾಕಲಿಲ್ಲ ಅಂದರೆ ನೀವು ಸುಮ್ಮನೆ ಇರ್ತಿದ್ರಾ? ನಾವು ಆ ರೀತಿ ಮಾಡೋಕ್ಕಾಗ್ತಿತ್ತಾ? ಇದೇ ನಮ್ಮ ಮಂಜಣ್ಣವ್ರು ಶಾಸಕರಾಗಿದ್ದಾಗ ನಗರೋತ್ಥಾನದಲ್ಲಿ ಸ್ವಲ್ಪ ವ್ಯತ್ಯಾಸ ಆಯಿತು ಅಂತ ನಿಮ್ಮ ಮೂರ್ನಾಲ್ಕು ಜನ ಸದಸ್ಯರು ಬಂದು ಮಂಜಣ್ಣನ ಕೇಳಿದಾಗ ಇಪ್ಪತ್ತೆಂಟು ಲಕ್ಷ ಅವ್ರು ಹೇಳಿದ ಕೆಲಸಕ್ಕೆ ಮತ್ತೆ ಹಾಕ್ಸ್ಕೊಟ್ರು. ಅವ್ರು ನಿಮ್ಗೆ ಕೆಲಸ ಮಾಡ್ಕೊಳ್ಳಿಲ್ವಾ? ದಯಮಾಡಿ ರಾಜಕಾರಣನ ಚುನಾವಣೆಗೆ ಬಿಟ್ಬಿಡಿ. ಅಭಿವೃದ್ಧಿ ಮಾಡೋದಕ್ಕೆ ನಾವೆಲ್ಲ ಕೈ ಜೋಡಿಸೋಣ. ನೀವು ಇನ್ನು ಮುಂದೆ ಯಾರು ಇದು ಸರಿಪಡಿಸ್ತೀರಾ ಅಂತ ತಿಳ್ಕೊಂಡಿದ್ದೀವಿ. ಇದ್ರ ಬಗ್ಗೆ ಡಿ ಸಿ ಅವರಿಗೆ ಒಂದು ಎಲ್ಲ ಸದಸ್ಯರು ಒಂದು ಮೆಮೊರಂಡಮ್ನ ಕೊಡ್ತೀವಿ. ದಯಮಾಡಿ ಹಳೆ ಆ್ಯಕ್ಷನ್ ಪ್ಲ್ಯಾನ್ ಏನು ಅಪ್ರೂವಲ್ ಆಗಿತ್ತು ಅದರ ಪ್ರಕಾರ ಕೆಲಸ ಆಗಬೇಕು.
ಇದು ಮುಂದಕ್ಕೆ ಹಾಕ್ಕೊಡ್ದು. ಎಲ್ಲ ಪುರಸಭಾ ವ್ಯಾಪ್ತಿ ಏನಿದೆ ಇಪ್ಪತ್ತ್ಮೂರು ವಾರ್ಡ್ಗೂ ನೀವೇ ಶಾಸಕರಿದ್ದೀರಿ. ದಯಮಾಡಿ ಒಂದು ಶಾಸಕರು ಅಂದರೆ ತಾಲೂಕಿಗೆ ಪ್ರಥಮ ಪ್ರಜೆ. ದಯಮಾಡಿ ನೀವು ಎಲ್ಲರಿಗಿಂತ ದೊಡ್ಡ ಸ್ಥಾನದಲ್ಲಿ ಇರ್ತೀರಿ. ನೀವು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಇಕ್ಕುವಂಥ ಕೆಲಸ ಹಾಕ್ಕೊಡ್ದು. ನೀವು ಸಮಾನಾಂತರವಾಗಿ ಎಲ್ಲರನ್ನೂ ತಗೊಂಡೋಗ್ತೀರಾ ಅನ್ನೋ ಇವತ್ತಿನ ಮುಖಾಂತರ ನಮ್ಮಲ್ಲಿ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊತಾ ಇದ್ದೀವಿ. ದಯಮಾಡಿ ಇದನ್ನು ಇಲ್ಲಿಗೆ ನಿಲ್ಲಿಸಿ ಹೊಸ ಆ್ಯಕ್ಷನ್ ಪ್ಲ್ಯಾನ್ಗೆ ತಡೆಯೊಡ್ಡಿ ಹಳೆ ಆ್ಯಕ್ಷನ್ ಪ್ಲ್ಯಾನ್ ಏನು ಅಪ್ರೂವಲ್ ಆಗಿತ್ತು ದಯಮಾಡಿ ಅದ್ರ ಪ್ರಕಾರ ಟೆಂಡರ್ ಕರ್ಸೋಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಕ್ರಿಯಾ ಯೋಜನೆ ಬಗ್ಗೆ ಇವತ್ತು ಇಲ್ಲಿ ಸಭೆ ಕ ನಿಮ್ಮನ್ನೆಲ್ಲ ಪತ್ರಕರ್ತರನ್ನ ಎಲ್ಲ ನಿಮ್ಮನ್ನ ಕರೆದಿದ್ದೀವಿ. ಕರೆದಿರೋ ಉದ್ದೇಶ ಏನು ಅಂದರೆ, ಈ ಹಿಂದೆ ಐದು ವರ್ಷ ಎ ಮಂಜು ಅವರು ಎಮ್ ಎಲ್ ಎ ಆಗಿದ್ದಾಗ ಕೂಡ ಹದಿನೈದೇ ಹದಿನೈದನೇ ಹಣಕಾಸಲ್ಲಿ ಯಾವುದೇ ಹಣ ಬಂದರೂ ಕೂಡ ಯಾವುದೇ ವಾರ್ಡ್ಗೆ ತಾರತಮ್ಯ ಮಾಡ್ದಲೆ ಎಲ್ಲ ವಾರ್ಡ್ಗಳು ಕೂಡ ಈಕ್ವಲ್ ಆಗಿ ನಾವು ಯಾವುದೇ ಅನುದಾನ ಬಂದ್ರೂ ಕೊಡ್ತಾಯಿದ್ದೋ. ಅದೇ ರೀತಿ ಇವಾಗಲೂ ಕೂಡ ಇವಾಗ ಹದಿನೈದನೇ ಹಣಕಾಸು ಯೋಜನೆ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆ ಕೂಡ ಈಗ ಆಲ್ರೆಡಿ ಈ ಆಕ್ಷನ್ ಪ್ಲಾನ್ ಎಲ್ಲ ಆಗಿ ಟೆಂಡರ್ ಲೆವೆಲ್ಗೆ ಹೋಗಿತ್ತು. ಆದರೆ ಇವಾಗ ನಮ್ಮ ಸನ್ಮಾನ್ಯ ಶಾಸಕರು ಇದನ್ನು ಎಲ್ಲ ಕ್ಯಾನ್ಸಲ್ ಮಾಡಿ ಈ ಕೆಲವೊಂದು ವಾರ್ಡ್ಗಳಿಗೆ ಮಾತ್ರ ಹಾಕಿದ್ದಾರೆ. ಆದ್ದರಿಂದ ಏನು ಅಂದರೆ, ಈಗ ಬೇರೆ ಯಾವುದೇ ರೀತಿಯ ನಮಗೆ ಪುರಸಭೆ ಗ್ರ್ಯಾಂಟ್ ಆಗಲಿ ಬೇರೆ ಯಾವುದೇ ಗ್ರ್ಯಾಂಟು ಬರೋದಿಲ್ಲ. ಹದಿನೈದನೇ ಹಣಕಾಸಲ್ಲಿ ಏನೋ ಒಂದು ಅಲ್ಪ ಸ್ವಲ್ಪ ದುಡ್ಡು ಬಂದರೆ ಅದೇನೋ ಸಣ್ಣ ಪುಟ್ಟ ಅಲ್ಲಿ ಯಾವುದೋ ಸಮಸ್ಯೆ ಇರೋ ಕೆಲಸಗಳನ್ನ ಎಲ್ಲ ಪುರಸಭಾ ಸದಸ್ಯರುಗಳು ಕೂಡ ಅವ್ರವ್ರ ವಾರ್ಡ್ಗಳಲ್ಲಿ ಕೆಲಸ ಮಾಡ್ಕೋಬೋದು. ಈಗ ಏನು ಎಲ್ಲ ವಾರ್ಡ್ದು ಕ್ಯಾನ್ಸಲ್ ಮಾಡಿ ಬ ಕೆಲವೊಂದು ಒಂದು ನಾಲ್ಕೈದು ವಾರ್ಡ್ಗೆ ಮಾತ್ರ ಹಾಕಿದ್ದಾರೆ. ಅದರಿಂದ ಬೇರೆ ಸಣ್ಣ ಪುಟ್ಟ ಏನೇ ಕೆಲಸ ಇದ್ರೂ ಪುರಸಭಾ ಸದಸ್ಯರು ಯಾವುದೇ ಸಣ್ಣ ಪುಟ್ಟ ಕೆಲಸ ಕೂಡ ಮಾಡ್ಸೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಬಂದಿದೆ. ಈ ಶಾಸಕರು ಯಾವ್ದಾದ್ರು ಸ್ಪೆಷಲ್ ಗ್ರ್ಯಾಂಟ್ ಹಾಕಿ ಎಲ್ಲ ವಾರ್ಡ್ಗೂ ಕೊಟ್ಟರು ಒಳ್ಳೆಯದು. ಇಲ್ಲ ಮೇಯ್ನ್ ಮೇಯ್ನ್ ಕೆಲಸ ಯಾವುದು ತಗೊಳ್ಳೇಬೇಕು ಅಂತ ಅವ್ರಿಗೆ ಅನಿಸುತ್ತೆ ಅದನ್ನೆಲ್ಲ ಸ್ಪೆಷಲ್ ಗ್ರ್ಯಾಂಟಲ್ಲಿ ತಗೊಳ್ಳಿ. ಇದನ್ನು ಎಲ್ಲರ ವಾರ್ಡ್ಗೂ ದಯವಿಟ್ಟು ಅವರು ಏನು ಹಳೇ ಆಕ್ಷನ್ ಪ್ಲಾನ್ ಏನು ಮಾಡಿತ್ತು ಅದೇ ರೀತಿ ಎಲ್ಲ ವಾರ್ಡ್ಗೂ ಸ್ವಲ್ಪ ಸ್ವಲ್ಪ ಕೊಟ್ಟರೆ ಎಲ್ಲರೂ, ಈ ಕಾಂಗ್ರೆಸ್ ವಾರ್ಡ್ಗಳು, ಜೆ ಡಿ ಎಸ್ ವಾರ್ಡು ಅಂತ ಏನಿಲ್ಲ, ಎಲ್ಲ ಸದಸ್ಯರುಗಳಿಗೂ ಅನುಕೂಲ ಆಗುತ್ತೆ. ಆಮೇಲೆ ಅವ್ರವ್ರ ವಾರ್ಡ್ಗಳಲ್ಲಿ ಅವರು ಸಣ್ಣ ಪುಟ್ಟ ಕೆಲಸನಾದ್ರೂ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಏನು ಹಳೆ ಈ ಹಿಂದೆ ಮಾಡಿದರು ಅದೇ ಆಕ್ಷನ್ ಪ್ಲಾನ್ ಪ್ಲಾನ್ ಅಂತೆ ದಯವಿಟ್ಟು ಕೆಲಸಗಳನ್ನ ಆ ವಾರ್ಡ್ಗೆ ಅಲೋಕೇಶನ್ ಮಾಡಬೇಕು ಅಂತ ನಾವು ಈ ಪತ್ರಿಕಾ ಇದ್ರ ಮುಖಾಂತರ ವಿನಂತಿಸ್ತಾ ಇದ್ದೀವಿ.
ಎಷ್ಟಿದೆ ಅಮೌಂಟು ಹದಿನೈದು ಹಣಕಾಸು?
ಇದು ಟೋಟಲ್ ಅಮೌಂಟ್ ಇವಾಗಿರೋದು ನೂರ ಇಪ್ಪತ್ನಾಲ್ಕು ಲಕ್ಷ, ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ. ಅದರಲ್ಲಿ ಟೈಡ್ ಗ್ರ್ಯಾಂಟ್ ಇರೋದು ಎಪ್ಪತ್ನಾಲ್ಕು ಲಕ್ಷದ ನಲ್ವತ್ತು ಸಾವಿರ, ಮುಕ್ತ ಅನುದಾನ ಇರೋದು ನಲ್ವತ್ತೊಂಬತ್ತು ಲಕ್ಷದ ಅರವತ್ತು ಸಾವಿರ. ಅಷ್ಟು ಅಮೌಂಟಲ್ಲಿ ವಾಟರ್ ಸಪ್ಲೈಗೆ ಎಷ್ಟು ಯೂಸ್ ಮಾಡಬೇಕು, ಸಿವಿಲ್ ವರ್ಕ್ಗೆ ಎಷ್ಟು ಯೂಸ್ ಮಾಡಬೇಕು ಅಂತ ಸಪ್ರೇಟ್ ಸಪ್ರೇಟ್ ಇದೆ. ಅದನ್ನು ಸಾಮ ಅವರೇಜ್ ಆಗಿ ಎಲ್ಲ ವಾರ್ಡ್ಗೂ ಮೂರುವರೆ ಲಕ್ಷದಿಂದ ನಾಲ್ಕು ಲಕ್ಷದ ತನಕ ದುಡ್ಡು ಬರುತ್ತೆ. ಒಂದು ನಾಲ್ಕು ಲಕ್ಷದಾದರೂ ಏನೋ ಕೆಲಸ ಮಾಡಿದ್ರೆ ಒಂದು ವಾರ್ಡಲ್ಲಿ ಸಣ್ಣ ಪುಟ್ಟ ಕೆಲಸನಾದರೂ ಆಗುತ್ತೆ. ಅದರಿಂದ ದಯವಿಟ್ಟು ಆ ಆ ವಾರ್ಡ್ಗಳಿಗೆ ಕೆಲಸ ಮಾಡ್ಕೊಳ್ಳೋಕ್ಕೆ ತಾವು ಕೂಡ ಸಹಕರಿಸ್ಬೇಕು ಅಂತ ವಿನಂತಿ ಮಾಡ್ತಾಯಿದ್ದೀನಿ.
ಈಗ ನಾಲ್ಕು ವಾರ್ಡಿಗೆ ಅಂತ ಹೇಳಿದ್ರೆ ಎಷ್ಟು ನಾಲ್ಕು ವಾರ್ಡಿಗೆ ಎಷ್ಟು ಕೊಟ್ಟಿದ್ದಾರೆ?
ಈ
ಇಪ್ಪತ್ನಾಲ್ಕು ಲಕ್ಷನ
ಎಪ್ಪತ್ನಾಲ್ಕು ಲಕ್ಷನ ನಾಲ್ಕು ವಾರ್ಡ್ಗೆ ಡಿವೈಡ್ ಮಾಡಿದ್ದಾರೆ. ಅದು ಯಾವ್ಯಾವ ವಾರ್ಡು ಅಂತ ಕರೆಕ್ಟಾಗಿ ಅಪ್ರೂವಲ್ಡ್ ಕಾಪಿ ಸಿಕ್ಕಿಲ್ಲ ಇಲ್ಲಿ. ಆಯ್ತಾ ಇಲ್ಲಿ ಅಪ್ರೂವಲ್?
ಆರು ಎಂಟು ಹದಿನಾರು, ಆರು ಎಂಟು ಹದಿನಾರು ಹದಿನಾಲ್ಕು, ನಾಲ್ಕು ವಾರ್ಡು. ಆರು ಎಂಟು ಹದಿನಾಲ್ಕು ಹದಿನಾರು.
ದಯವಿಟ್ಟು ಇಪ್ಪತ್ತ್ಮೂರು ವಾರ್ಡಲ್ಲೂ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಳ್ಳೋಕ್ಕೆ ಅವಕಾಶ ನೀಡಬೇಕು ಅಂತ ಈ ಮೂಲಕ ಎಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ. ಎಮ್ ಎನ್.